ಮುಖ ಎಷ್ಟೇ ಹಾಳಾಗಿರಲಿ, ಡಲ್ಲಾಗಿರಲಿ, ಚಿಟಿಕೆ ಹಚ್ಚಿ ಸಾಕು, ನಿಮಿಷದಲ್ಲಿ ಪಳಪಳ ಅಂತೇಳಿ ಹೊಳೆಯುತ್ತೆ ನಿಮ್ಮ ಮುಖದ ಚರ್ಮ. ಇನ್ನು ಬಿಸಿಲಿನಿಂದ ಮುಖದ ಕೈ ಕಾಲಿನ ಚರ್ಮ ಸುಟ್ಟಿದ್ರೆ, ಸನ್ ಟ್ಯಾನ್ ಹೆಚ್ಚಾಗಿದ್ದರೆ ಅದನ್ನು ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೋತು ಬಿದ್ದಿರುವಂಥ ನಮ್ಮ ಚರ್ಮವನ್ನು ಟೈಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ಹೆಚ್ಚಾಗಿದ್ದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಕಣ್ಣಿನ ಸುತ್ತ, ತುಟಿಯ ಸುತ್ತ, ಹಣೆಯ ಮೇಲ್ಭಾಗದಲ್ಲಿ ಏಜಿಂಗ್ ಹೆಚ್ಚಾಗ್ತಾ ಇರುತ್ತೆ, ಏಜಿಂಗ್ ಲೈನ್ ಹೆಚ್ಚಾಗಿ ಬೀಳ್ತಾ ಇರುತ್ತೆ, ನೆರಿಗೆಗಳು ಬರ್ತಾ ಇರುತ್ತೆ, ರಿಂಕಲ್ಸ್ ಬರ್ತಾ ಇರುತ್ತೆ. ಅದನ್ನು ಕಡಿಮೆ ಮಾಡಲಿಕ್ಕೆ, ಸ್ಕಿನ್ನನ್ನು ಟೈಟ್ ಮಾಡಲಿಕ್ಕೆ, ಗ್ಲೋ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮೊಡವೆ ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಮೊಡವೆ ಆಗದಂತೆ ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ಯಾರಿಗೆಲ್ಲ ತುಂಬಾ ಓಪನ್ ಪೋರ್ಸಿನ ಸಮಸ್ಯೆ ಹೆಚ್ಚಾಗಿರುತ್ತೆ, ಮುಖದ ತುಂಬ ಚಿಕ್ಕ ಚಿಕ್ಕ ಹೋಲ್ಸ್ಗಳು ಹೆಚ್ಚಾಗಿ ಕಾಣ್ತಾ ಇರುತ್ತೆ, ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಪಾರ್ಲರ್ಗೆ ಹೋಗದೇನೆ ನಿಮಿಷಗಳಲ್ಲಿ ನಿಮ್ಮ ಚರ್ಮವನ್ನು ಹೊಳೆಯುವಂತೆ ಮಾಡಿಕೊಳ್ಳುವಂಥ ಒಂದು ಸೂಪರಾಗಿರುವಂಥ manemaddu. ಅದರಲ್ಲೂ ಈ ಬೇಸಿಗೆಗಂತೂ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಬೌಲಿಗೆ ಒಂದು 2.5ರಿಂದ 3 ಟೀ ಸ್ಪೂನ್ ಆಗುವಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಆನಂತರ ಒಂದು 4 ನಾನಿಲ್ಲಿ ಬಾದಾಮಿನ ಹಾಕಿಬಿಟ್ಟು ಇದನ್ನು ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನಾನಿಲ್ಲಿ ಒಂದು 3ರಿಂದ 4 ಗಂಟೆಗಳವರೆಗೆ ಈ ಒಂದು ಅಕ್ಕಿಯನ್ನು ನೆನೆಸ್ಕೊಳ್ತಾ ಇದ್ದೀನಿ. ಅಥವಾ ನೀವು ಸಮಯ ಇತ್ತು ಅಂದರೆ ರಾತ್ರಿ ನೆನೆಸಿ ಬೆಳಗ್ಗೆ ಈ ಒಂದು ಕ್ರೀಮನ್ನು ರೆಡಿ ಮಾಡ್ಕೊಳ್ಬೋದು. ಅದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು ಚಿಕ್ಕ ತುಂಡಾಗುವಷ್ಟು ಹಸಿ ಕಾಯಿ ಬರುತ್ತಲ್ಲ, ಹಸಿ ತೆಂಗಿನಕಾಯಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಒಂದು ಅರ್ಧದಷ್ಟು ಕ್ಯಾರೆಟನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ನೆನೆಸಿಟ್ಕೊಂಡಿರೋಂಥ ಅಕ್ಕಿ ಮತ್ತು ಬಾದಾಮಿಯನ್ನು ಹಾಕಿ ನೋಡಿ ಈ ರೀತಿ ಸಣ್ಣಗೆ ನಾನಿಲ್ಲಿ ರುಬ್ಕೊಂಡಿದ್ದೀನಿ. ತುಂಬ ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ರುಬ್ಬಾದ್ಮೇಲೆ ನೀವು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಬಿಟ್ಟು ಇದರ ಹಾಲನ್ನು ಮಾತ್ರ ನಾವಿಲ್ಲಿ ತೊಗೊಳ್ಬೇಕು. ಒಂದು ಬಟ್ಟೆ ಮೇಲ್ಗಡೆ ಹಾಕಿಬಿಟ್ಟು ನೋಡಿ ಆ ತರಿ ತರಿ ಭಾಗನ ಸಪ್ರೇಟ್ ಮಾಡಿ ಬರೀ ಅದರ ಹಾಲನ್ನು ಮಾತ್ರ ನಾವಿಲ್ಲಿ ತೊಗೊಳ್ಳೋಣ. ಕ್ಯಾರೆಟು, ಅಕ್ಕಿ, ಬಾದಾಮಿ ಮತ್ತು ತೆಂಗಿನಕಾಯಿ ಹಾಕಿದ್ದೀವಿ. ಇದರ ಎಲ್ಲದರ ಹಾಲು ಏನು ಬರುತ್ತೆ ಅದನ್ನು ಮಾತ್ರ ನಾವಿಲ್ಲಿ ತೊಗೊಳ್ಳೋಣ. ಉಳಿದಿರುವಂಥ ತರಿ ತರಿ ಭಾಗನೂ ಕೂಡ ಕೆಲಸಕ್ಕೆ ಬರುತ್ತೆ, ಅದನ್ನು ಹಾಗೆ ಇಟ್ಕೊಂಡು ಉಳಿದಿರುವಂಥ ಮಿಶ್ರಣವನ್ನು, ಅಂದರೆ ತೆಗೆದಿಟ್ಕೊಂಡಿರುವಂಥ ಹಾಲೇನಿತ್ತು ಅದನ್ನು ಒಂದು ಪ್ಯಾನಿಗೆ ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಇದನ್ನು ನಾನು ಒಂದು 7ರಿಂದ 8 ನಿಮಿಷ ಚೆನ್ನಾಗಿ ರೀತಿ ಕೈ ಆಡಿಸ್ತಾ ಬಿಸಿ ಮಾಡ್ಕೊಳ್ತಾ ಹೋಗ್ತೀನಿ. ಅದು ಗಟ್ಟಿಯಾಗಲಿಕ್ಕೆ ಶುರುವಾಗುತ್ತೆ. ಒಂದು ಒಳ್ಳೆ ಕ್ರೀಮ್ ರೀತಿ ಇದು ರೆಡಿ ಆಗುತ್ತೆ. ನಾವಿಲ್ಲಿ ಅಕ್ಕಿ ಹಾಕಿದ್ವಿ, ಸ್ಕಿನ್ ಡ್ಯಾಮೇಜನ್ನು ಕಡಿಮೆ ಮಾಡಿ ಒಳ್ಳೆ ಗ್ಲೋಯಿಂಗನ್ನು ನೀಡುತ್ತೆ, ಸ್ಕಿನ್ನನ್ನು ಟೈಟ್ ಮಾಡುತ್ತೆ, ಗ್ಲೋ ಮಾಡುತ್ತೆ. ಜೊತೆಗೆ ಈ ಒಂದು ರಿಂಕಲ್ಸ್ ಏನಾಗ್ತಾ ಇರುತ್ತೆ, ಓಪನ್ ಪೋರ್ಸ್ ಹೆಚ್ಚಾಗ್ತಾ ಇರುತ್ತೆ, ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಕೊಕೊನಟ್ ತೊಗೊಂಡಿದ್ದೀವಿ, ಅದಂತೂ ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ, ಇನ್ಸ್ಟೆಂಟಾಗಿ ಹೊಳಪು ನೀಡುತ್ತೆ. ಜೊತೆಗೆ ಒಂದು ಒಳ್ಳೆ ಗ್ಲೋಯಿಂಗ್ ನೀಡುತ್ತೆ, ಒಂದೊಳ್ಳೆ ಶೈನಿಂಗ್ ನೀಡುತ್ತೆ, ಮುಖಕ್ಕೆ ಸಾಫ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬಾದಾಮಿ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಖಂಡಿತವಾಗ್ಲೂ ತುಂಬಾ ಒಳ್ಳೆಯದು. ವಿಟಮಿನ್ ಸಿ ತುಂಬ ಹೇರಳವಾಗಿರುತ್ತೆ, ವಿಟಮಿನ್ ಇ ಇರುತ್ತೆ. ನಮ್ಮ ಚರ್ಮಕ್ಕೆ ಎಷ್ಟು ಒಳ್ಳೆಯದು ಅಂತೇಳಿ ನಿಮಗೆ ಗೊತ್ತಲ್ವಾ. ಏಜಿಂಗನ್ನು ಕಡಿಮೆ ಮಾಡುತ್ತೆ, ತಡೆಗಟ್ಟತ್ತೆ, ನಿವಾರಣೆ ಮಾಡುತ್ತೆ, ಜೊತೆಗೆ ಮುಪ್ಪು ಮುಂದೂಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಒಳ್ಳೆ ಶೈನಿಂಗ್ ನೀಡುತ್ತೆ, ಮುಖಕ್ಕೆ ಹೊಳೆಯುವಂತೆ ಮಾಡುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ. ಈ ಒಂದು ಮಗುವಿನ ಚರ್ಮದ ರೀತಿ ನಿಮ್ಮ ಮುಖ ಅನ್ನುವಂಥದ್ದು, ನಿಮ್ಮ ತ್ವಚೆ ಅನ್ನುವಂಥದ್ದು ತುಂಬ ಸಾಫ್ಟ್ ಆಗಲಿಕ್ಕೆ ಈ ಒಂದು ಕ್ರೀಮ್ ಅನ್ನುವಂಥದ್ದು ಖಂಡಿತ ಹೆಲ್ಪ್ ಮಾಡುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ, ಇದಾಗಿದೆ. ಈಗ ಇದನ್ನು ಒಂದು ಬೌಲಿಗೆ ನಾನಿಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡಿರೋಂಥ ಮಿಶ್ರಣ ಕಂಪ್ಲೀಟಾಗಿ ತಣ್ಣಗಾದಮೇಲೆ ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ನೀವು ಹೊರಗಡೆ ಇಟ್ಕೊಳ್ತೀವಿ ಅಂದರೆ 5-6 ದಿನ ಆರಾಮಾಗಿ ಹೊರಗಡೆ ಇಟ್ಕೊಂಡು ಬಳಸ್ಕೊಳ್ಬೋದು. ಇನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ತೀವಿ ಅಂದರೆ ನೀವು 10ರಿಂದ 15 ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ಇದನ್ನು ಬಳಸ್ಕೊಳ್ಬೋದು, ಏನೂ ಹಾಳಾಗೋದಿಲ್ಲ. ಆದರೆ ಕಂಪ್ಲೀಟಾಗಿ ತಣ್ಣಗಾದಮೇಲೆ ಇದನ್ನು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಮುಚ್ಚಳ ಹಾಕಿ ಇಟ್ಕೊಂಡ್ಬಿಡಿ. ಆರಾಮಾಗಿ ಇದನ್ನು ಸುಮಾರು ದಿನಗಳವರೆಗೆ ನೀವು ಬಳಸ್ಕೊಳ್ಬೋದು. ಮೊದಲಿಗೆ ನಾವು ಒಂದು ಸ್ಕ್ರಬ್ಬರನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾವು ಮೊದಲೇ ತೆಗೆದಿಟ್ಕೊಂಡಿದ್ವಲ್ಲ ಒಂದು ತರಿ ತರಿ ಭಾಗ ಏನಿತ್ತು ಅಕ್ಕಿದು, ಬಾದಾಮಿ, ಕೊಕೊನಟ್ಟಿಂದು, ಅದರ ಒಂದು ಮಿಶ್ರಣವನ್ನು ಒಂದು 2 ಟೀ ಸ್ಪೂನಷ್ಟು ಹಾಕ್ಕೊಂಡು ಅದಕ್ಕೆ ನಾನಿಲ್ಲಿ ಇನ್ಸ್ಟೆಂಟ್ ಕಾಫಿ ಪೌಡರ್ 1 ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಂಬ ತಂಪನ್ನು ಮುಖಕ್ಕೆ ಒದಗಿಸುತ್ತೆ, ಒಂದು ಒಳ್ಳೆ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ, ಜೊತೆಗೆ ತುಂಬ ಸ್ಕಿನ್ ಬ್ರೈಟ್ ಆಗುತ್ತೆ, ಹೊಳೆಯುತ್ತೆ, ತುಂಬ ಶೈನಿಂಗು ತಕ್ಷಣದಲ್ಲೇ ಕೊಡುವಂಥ ಒಂದು ಅತ್ಯುತ್ತಮ ಪದಾರ್ಥ ಅಂದರೆ ಅದು ಜೇನುತುಪ್ಪ. ಕಾಫಿ ಪೌಡ್ರು ಕೂಡ ಅಷ್ಟೇ ಒಳ್ಳೆ ಗ್ಲೋಯಿಂಗ್ ನೀಡುತ್ತೆ, ಸನ್ ಟ್ಯಾನನ್ನು ರಿಮೂವ್ ಮಾಡುತ್ತೆ, ಜೊತೆಗೆ ಒಳ್ಳೆ ಹೊಳಪು ನೀಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾವು ಆ ತರಿ ತರಿ ಭಾಗ ತೊಗೊಂಡಿದ್ದೀವಲ್ಲ, ಅದೆಲ್ಲ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ, ಏಜಿಂಗನ್ನು ಕಡಿಮೆ ಮಾಡಲಿಕ್ಕೆ ಇದು ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಓಪನ್ ಪೋರ್ಸ್ ಅನ್ನುವಂಥದ್ದು ನಿಧಾನವಾಗಿ ಕಡಿಮೆ ಆಗಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದನ್ನೆಲ್ಲನೂ ನೋಡಿ ಈ ರೀತಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಒಳ್ಳೆ ಸ್ಕ್ರಬ್ಬರ್ ಅನ್ನುವಂಥದ್ದು ರೆಡಿ ಆಗುತ್ತೆ. ಈ ರೀತಿ ಮಾಡ್ಕೊಂಡಿರುವಂಥ ಮಿಶ್ರಣವನ್ನು ಕೈ, ಕಾಲು, ಮುಖ, ಕತ್ತಿನ ಭಾಗ, ಕುತ್ತಿಗೆ ಭಾಗ, ಬೆನ್ನಿನ ಭಾಗಕ್ಕೂ ಕೂಡ ನೀವು ಈ ರೀತಿ ಹಚ್ಕೊಂಡು ಚೆನ್ನಾಗಿ ಈ ರೀತಿ ಚೆನ್ನಾಗಿ ಉಜ್ಜುತ್ತಾ ಹೋಗಬೇಕು. ಅಂದರೆ ಮಸಾಜ್ ರೀತಿ ಮಾಡ್ತಾ ಹೋಗಬೇಕು. ನೋಡಿ, ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಚೆನ್ನಾಗಿ ಇದನ್ನು ಉಜ್ಜುತ್ತಾ ಹೋದರೆ ನಿಮಗೆ ಎಲ್ಲಿ ತುಂಬ ಡೆಡ್ ಸ್ಕಿನ್ ಇರುತ್ತೆ ಅಥವಾ ತುಂಬ ರಿಂಕಲ್ಸ್ ಹೆಚ್ಚಾಗಿರುತ್ತೆ ಅದು ಸಹಿತ ಕಡಿಮೆ ಆಗ್ತಾ ಹೋಗುತ್ತೆ. ಒಳ್ಳೆ ಶೈನಿಂಗ್ ಬರುತ್ತೆ, ಹೊಳಪು ಬರುತ್ತೆ. ತುಂಬ ಬೇಗನೆ ಈ ಒಂದು ಸನ್ ಟ್ಯಾನ್ ಏನು ಹೆಚ್ಚಾಗಿರುತ್ತೆ ಅದು ಕೂಡ ರಿಮೂವ್ ಆಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಹಚ್ಚಿ ಒಂದು 5 ನಿಮಿಷ ಮಸಾಜ್ ಮಾಡಿ ನೀಟಾಗಿ ತಣ್ಣೀರಲ್ಲಿ ನೀಟಾಗಿ ತೊಳ್ಕೊಂಡ್ಬಿಡಿ. ಆಮೇಲೆ ನಾವು ಒಂದು ಕ್ರೀಮ್ ರೀತಿ ಏನು ಮಾಡ್ಕೊಂಡಿದ್ದೀವಲ್ಲ ಅದನ್ನು ನೋಡಿ ಈ ರೀತಿ ಚೆನ್ನಾಗಿ ಹಚ್ಕೊಳ್ಬೇಕು. ನಾನು ಮೊದಲೇ ಹೇಳ್ದಾಗೆ ಕೈ, ಕಾಲು, ಮುಖ, ಕತ್ತಿನ ಭಾಗ, ಬೆನ್ನಿನ ಭಾಗಕ್ಕೂ ಕೂಡ ಹಚ್ಕೊಳ್ಬೋದು. ಚೆನ್ನಾಗಿ ಈ ರೀತಿ ದಪ್ಪನಾಗಿ ಹಚ್ಕೊಳ್ಳಿ. ಈ ರೀತಿ ಹಚ್ಚಿಬಿಟ್ಟು ಒಂದು 15ರಿಂದ 20 ನಿಮಿಷ ಈ ಒಂದು ಮಿಶ್ರಣವನ್ನು ಹಾಗೆಯೇ ಇಟ್ಕೊಳ್ಬೇಕು. ಇದು ಸ್ವಲ್ಪ ನಾವು ಅಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ಟೈಟ್ ಅನಿಸುತ್ತೆ, ಅಂದರೆ ಬಿಗಿತಾ ಇರುತ್ತೆ. ಅಂದರೆ ಒಣಗ್ತಾ ಒಣಗ್ತಾ ಅದೇನಾಗುತ್ತೆ, ಟೈಟ್ ಆಗುತ್ತೆ, ನಮಗೆ ತುಂಬ ಒಂಥರ ಬಿಗಿತಾ ಬರ್ತಾ ಇರುತ್ತೆ. ಆ ರೀತಿ ಆದಾಗ ನೀವೇನು ಮಾಡಿ, ಮತ್ತೆ ತಣ್ಣೀರಲ್ಲಿ ಇದನ್ನು ಚೆನ್ನಾಗಿ ಮಸಾಜ್ ಮಾಡ್ತಾ ಇದನ್ನು ರಿಮೂವ್ ಮಾಡ್ಕೊಳ್ಬೇಕು. ಇದನ್ನು ಹೀಗೆ ಹಚ್ಚಿಬಿಟ್ಟು ಒಂದು 15-20 ನಿಮಿಷ ಹಾಗೇ ಬಿಡಿ. ಸ್ವಲ್ಪ ಒಣಗ್ತಾ ಇದೆ ಅಂಥೇಳಿ ನಿಮ್ಗೆ ಅನ್ನಿಸ್ದಾಗ ತಣ್ಣೀರು, ಬಿಸಿನೀರು ಬೇಡ, ಬೆಚ್ಚಗಿರೋ ಅಂಥ ನೀರು ಬೇಡ, ತಣ್ಣೀರಲ್ಲಿ ಇದನ್ನು ಸ್ವಲ್ಪ ಸ್ವಲ್ಪ ಒಂದು ಕಾಟನ್ ಬಟ್ಟೆ ಆಗಿರ್ಬೋದು ಅಥವಾ ಬರೀ ನೀರನ್ನು ಹಾಕಿಬಿಟ್ಟೆ ಹಾಗೆಯೇ ನೀವು ಒದ್ದೆ ಮಾಡ್ತಾ ಇದನ್ನು ಚೆನ್ನಾಗಿ ಉಜ್ಜಿ ಉಜ್ಜಿ ರಬ್ ಮಾಡಿಕೊಂಡು ನೀಟಾಗಿ ತೊಳ್ಕೊಂಡ್ಬಿಡಿ. ಯಾವುದೇ ಒಂದು ಪಾರ್ಲರ್ಗೆ ಹೋಗ್ದೇ ಸಮಯ ವ್ಯರ್ಥ ಅಥವಾ ಹಣ ವ್ಯರ್ಥ ಮಾಡದೇ ಇನ್ಸ್ಟೆಂಟಾಗಿ ಹೊಳಪನ್ನು ನೀಡತ್ತೆ. ಪಾರ್ಲರ್ಗಿಂತನೂ 100% ಆಗಿ ನಿಮಗೆ ಒಳ್ಳೆ ಗ್ಲೋ ಅನ್ನು ಇದು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ನೀವು ಒಮ್ಮೆ ಇದನ್ನು ಮಾಡಿ ನೋಡಿ, ಫಸ್ಟ್ ಅಪ್ಲಿಕೇಶನಲ್ಲೇ ನಿಮಗೇನೆ ಒಳ್ಳೆ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ಇದು ನೀಡತ್ತೆ. ಎಷ್ಟೇ ಒಂದು ಡೆಡ್ ಸ್ಕಿನ್ ಇದ್ದರೂ ಕೂಡ ರಿಮೂವ್ ಆಗುತ್ತೆ, ಕೊಳೆ ಕಲೆ ಏನೇ ಇದ್ದರೂ ಕಡಿಮೆ ಆಗುತ್ತೆ. ಪಿಗ್ಮೆಂಟೇಷನ್ ಅಂತೂ ತುಂಬ ಬೇಗನೆ ರಿಮೂವ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಸನ್ ಟ್ಯಾನ್ ಹೆಚ್ಚಾಗಿದ್ದರೆ, ಸನ್ ಬರ್ನ್ ಆಗಿದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಯಾವುದೇ ಒಂದು ಚರ್ಮದ ಸಮಸ್ಯೆಗಳಿದ್ದರೂ ಅದು ಕೂಡ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಒಳ್ಳೆ ಗ್ಲೋ ಬರುತ್ತೆ, ಒಂದು ಒಳ್ಳೆ ಶೈನಿಂಗ್ ಬರುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ ನಮ್ಮ ಚರ್ಮವನ್ನು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಖರ್ಚಿಲ್ದೇ ಮಾಡ್ಕೊಳ್ಳುವಂಥ ಈ ರೀತಿ ರೆಮಿಡಿಗಳನ್ನು ಟ್ರೈ ಮಾಡಿ ನೋಡಿ, ಒಳ್ಳೆಯ ರಿಸಲ್ಟ್ ಕೂಡ ನೀಡುತ್ತೆ. ಸಮಯ ಹಣ ಎರಡೂ ಕೂಡ ಉಳಿಯುತ್ತೆ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಹೊಸ ರೆಮಿಡಿ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ಯಾರೆಲ್ಲ ನೋಡ್ತಾ ಇದ್ದರು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.